ನಮಸ್ತೆ ಸರ್, ನನ್ನ ಹೆಸರು ಆರ್ತಿ ಅಂತ. ಸರ್, ಇವಾಗ ಹೇಳ್ತಾ ಇದ್ರಿ ನೀವು ಅದೇ ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಅದೆಲ್ಲ ಹೇಳ್ತಾ ಇದ್ರಿ. ಅದು ಹೆಣ್ಮಕ್ಳಿಗೂ ಗಂಡ್ಮಕ್ಳಿಗೂ ಈಕ್ವಲ್ ಆಗಿರುತ್ತಾ ಅಂತ ನನ್ನ ಪ್ರಶ್ನೆ.
ಖಂಡಿತ
ಯಾಕಂದ್ರೆ ಹೆಣ್ಮಕ್ಳು ಯಾವಾಗ್ಲೂ ಒಬ್ರ ಆಶ್ರಯದಲ್ಲಿ ಇರ್ಬೇಕು ಅಂತ ನೀವೇ ಫಸ್ಟ್ ಕ್ಲಾಸ್ ಅಲ್ಲಿ ಹೇಳಿದ್ರಿ.
ನಾನು ಹೇಳಿಲ್ಲ ಅದನ್ನ, ಬೇರೆ ಎಲ್ಲರೂ ಕೇಳಿದ್ರೆ ಗೊತ್ತಿಲ್ಲ.
ಹೌದು.
ಇಲ್ಲಿ ಸೊ ಇದು ಹೆಣ್ಮಕ್ಳು ಗಂಡ್ಮಕ್ಳು ಎರಡಕ್ಕೂ ಸಮಾನ ಅಂತ ಅಂದಾಗ ಇಲ್ಲಿ ಬ್ರಹ್ಮಚರ್ಯಾಶ್ರಮ ಅನ್ನುವಂಥದ್ದು ವೈದಿಕವಾಗಿ ಒಂದು ತಗೊಳ್ಳೋದು, ಇವತ್ತಿಂದಕ್ಕೊಂದು ತಗೊಳ್ಳೋದು, ಎರಡು ದಿಕ್ಕಿನಲ್ಲಿ ನಾವು ನೋಡ್ತಾ ಹೋಗೋದು. ಎಲ್ಲರಿಗೂ ಕೂಡ ವೈದಿಕ, ನೀವು ಹಲವಾರು ಗುರುಕುಲಗಳನ್ನು ಹಳೆಯದಲ್ಲಿ ನೋಡಿದ್ರು ಕೂಡ ಹಲವಾರು ಜನ ಸನ್ಯಾಸಿ ಅಥವಾ ಬ್ರಹ್ಮವಾದಿನಿಗಳು ಅಂತಾನೆ ಕರೆಸ್ಕೊಳ್ಳೋ ದೃಷ್ಟಿಯಿಂದ ನೋಡಿದಾಗ ಬ್ರಹ್ಮಚರ್ಯಾಶ್ರಮಕ್ಕೆ ಉಪನಯನಕ್ಕೆ ಎಲ್ಲರಿಗೂ ಅವಕಾಶ ಇತ್ತು. ಉಪನಯನ ಮಾಡಿಸ್ಕೊಂಡವರೆಲ್ಲರೂ ಕೂಡ ವೈದಿಕ ಗುರುಕುಲಗಳಿಗೆ ಹೋಗಿ ಅಲ್ಲಿ ವೇದಾಧ್ಯಯನವನ್ನು ಮಾಡಿ ಅವರು ಮುಂದೆ ಗೃಹಸ್ಥರಾಗದರಾಗಿ ಅಥವಾ ಸನ್ಯಾಸಿನಿಯನ್ನಾಗಿ ಆಗಿರುವಂತಹ ಎಕ್ಸಾಂಪಲ್ಸ್ ಗಳು ನಾವು ವೇದದಲ್ಲಿ ಮತ್ತು ಉಪನಿಷತ್ಗಳಲ್ಲಿ ನೋಡ್ತೀವಿ. ಹಾಗಾಗಿ ವೈದಿಕವಾಗಿದೆ. ಈಗ ಇವತ್ತಿನ ಸಮಾಜಕ್ಕೆ ತಗೊಳ್ಳೋದಾದ್ರೆ ನಾವು ವೈದಿಕವಾಗಿ ಎಲ್ಲವನ್ನು ಮಾಡ್ತಾ ಇಲ್ಲ. ಹಾಗಾಗಿ ಇದು ಇದೆಯಾ ಅಂದ್ರೆ ಎಲ್ಲರೂ ಎಜುಕೇಶನ್ ಪಡಿತಾ ಇದ್ದಾರೆ, definite. So education is done compulsory. Then ಗೃಹಸ್ಥನಾಗೋದಕ್ಕೆ ಎಲ್ಲರೂ ಕೂಡ ಮಾಡ್ತಾರೆ, ಧರ್ಮಾಧಾರಿತವಾಗಿ ಅರ್ಥಕಾಮಗಳನ್ನ ಮಾಡ್ತಾರೆ, ಗ್ರೇಟ್. ಮೂರನೇದು ವಾನಪ್ರಸ್ಥರಾಗಿ ರಿಟೈರ್ಡ್ ಲೈಫ್. ರಿಟೈರ್ಡ್ ಲೈಫ್ ಅಂದ್ರೆ not tired, I am more energetic to do something more ಅನ್ನೋಂಥದ್ದು ಇವಾಗಲೂ ಮಾಡಬಹುದು. ಸನ್ಯಾಸ ಅನ್ನುವಂಥದ್ದು ವೈದಿಕವಾಗಿ ತಗೊಳತೀವ ಸನ್ಯಾಸ ಅನ್ನೋದಾದ್ರೆ, ನಾನು ವೈದಿಕ ಕರ್ಮಗಳನ್ನೇ ಮಾಡಿಲ್ದೆ ಹೋದ್ರೆ ವೈದಿಕ ಸನ್ಯಾಸ ಯಾವ್ದಕ್ಕೆ ತಗೋಬೇಕು? ಸನ್ಯಾಸ ಅಂದ್ರೆ ತ್ಯಾಗ ಅಂತ, ಕರ್ಮ ತ್ಯಾಗವನ್ನ ಸನ್ಯಾಸ ಅಂತೆ. ಕರ್ಮ ಮಾಡ್ತಾ ಇದ್ದಿದ್ದನ್ನ ಸನ್ಯಾಸ ಮಾಡ್ಬೇಕು. ಹಾಗಾಗಿ ವೈದಿಕ ಸನ್ಯಾಸ ಆಗಲ್ಲ. ಆದ್ರೆ ಇವತ್ತಿನ ಸ್ಪಿರಿಟ್ ಇಟ್ಕೊಂಡು ಹಲವಾರು ಜನ ಇವತ್ತು ಕೂಡ ಸಮಾಜದಲ್ಲಿ ಹೇಗೆ ಅಂದ್ರೆ ಹೆಣ್ಣು ಮಕ್ಕಳಿಗೂ ಕೂಡ ಸನ್ಯಾಸ ಕೊಡ್ತಾ ಇದ್ದಾರೆ. ಯಾವ ರೀತಿ? ಲೌಕಿಕ ಕರ್ಮಗಳಿಂದ ಸನ್ಯಾಸ. ಹಾಗಾಗಿ ಇವತ್ತು ಕೂಡ ಲೌಕಿಕ ಕರ್ಮ ಸನ್ಯಾಸ ಒಂದ್ ಕಡೆ ಇದೆ, ವೈದಿಕ ಕರ್ಮ ಸನ್ಯಾಸ ಒಂದ್ ಕಡೆ ಇದೆ. ಹಾಗಾಗಿ ಎರಡರದ ಸ್ಪಿರಿಟ್ ನ ತಗೊಂಡ್ರೆ ಪುರುಷರಿಗೂ ಸ್ತ್ರೀಯರಿಗೂ ಎರಡಕ್ಕೂ ಅವಕಾಶ ಇದೆ. ಅಂಡ್ ಇವತ್ತಿನ ನೀವು ಸಂದರ್ಭದಲ್ಲಿ ಕೇಳಿದ್ರೆ ಇನ್ನೂ ಅವಕಾಶ ಹೆಚ್ಚಿದೆ. ಯಾಕಂದ್ರೆ ಇವತ್ತು ನಾವು ಹೆಣ್ಮಕ್ಳು ನೋಡ್ತೀವಿ ಇಂಡಿಪೆಂಡೆಂಟ್ ಆಗಿರುವಂತದ್ದು, ಅವರೇ ಒಬ್ಬರೇ ಇಟ್ಕೊಳ್ಳುವಂಥದ್ದು. ಸೊ ಹಾಗಾಗಿ ವಾನಪ್ರಸ್ಥರಾಗಿ ಬೇಕಾದ್ರೆ ಇವತ್ತು ಕೂಡ ಹಲವಾರು ಜನ ಸನ್ಯಾಸಿಗಳು ಮನೆಯನ್ನೇ ಮಾಡ್ಕೊಂಡಿದ್ದಾರೆ. ನೀವು ನಿಮ್ದರದ ಮನೆ ಮಾಡ್ಕೊಂಡು ಸನ್ಯಾಸ, ಲೌಕಿಕ ಸನ್ಯಾಸ, ಕರ್ಮ ಸನ್ಯಾಸ ಮಾಡ್ಕೊಂಡಿರ್ತೀರಾ ಅಂತ ಇರಬಹುದು. ಮುಖ್ಯವಾಗೇನು, ಗೋಲ್ is important. ಆ ಗೋಲ್ಗೆ ನಾನು ಏನೇನ್ ಪ್ರಿಪರೇಷನ್ ಮಾಡ್ತೀನೋ, ಏನೇನ್ ಸ್ಟೇಜ್ ಮಾಡ್ತೀನಿ ಆ ಕಡೆ ಹೋಗ್ಬೋದು. ಸೊ ಹಾಗಾಗಿ ಅವಕಾಶ ಇದೆ. ಯಾರ ಹತ್ರ ಹೋಗ್ಬೇಕು, ಯಾವ ಹತ್ರ ಕೇಳಬೇಕು, ನಮ್ಮ ಗುರಿಯನ್ನ ಸಾಧಿಸ್ಕೊಳ್ಳೋದಕ್ಕೆ ಅಂತ ನೋಡ್ಬೇಕಾಗುತ್ತೆ.
Thank you very much sir. ನೀವು ಸಮಾನತೆಯನ್ನು ತೋರಿಸ್ಬಿಟ್ಟು ನನಗೆ ರಿಯಲಿ ಖುಷಿ ಆಗಿದೆ. Thank you very much.
ಮುಂದಿನ ಪ್ರಶ್ನೆ ಯಾರಿಗಾರು ಇದ್ರೆ ಕೇಳಬಹುದು, ಹ್ಯಾಂಡ್ ರೈಸ್ ಮಾಡಬಹುದು.
ನಮಸ್ತೆ ಗುರುಜಿ.
ನಮಸ್ಕಾರ, ನಿಮ್ಮ ಹೆಸರು ಹೇಳಿಲ್ಲ?
ಉಷಾದೇವಿ ಮಾತಾಡ್ತಿದ್ದೀನಿ. ಇದು ನನಗೆ ಪುಣ್ಯ ಪಾಪದ ಬಗ್ಗೆ ಒಂದು ಸಂದೇಹ. ನಾವು ಕರ್ಮದಿಂದ ಪುಣ್ಯ ಪಾಪ ಸಂಗ್ರಹಣೆ ಮತ್ತೆ ಅದನ್ನ ಇಲ್ಲೇ ಅದರ ಫಲ ಸಿಗುತ್ತೆ ಅಂತ ನೀವು ಹೇಳಿದಿರಿ. ಅದು ಹಾಗೆ ನಮ್ಗೆ ಆ ಪುಣ್ಯ ಆಗ್ಲಿ ಪಾಪ ಆಗ್ಲಿ ಅದರ ಸಂಗ್ರಹಣೆ ಇದ್ದಾಗ ಈ ಜನ್ಮದಲ್ಲಿ ಆಗಿಲ್ಲ ಅಂದ್ರೆ ನಾವು ಇನ್ನೊಂದ್ ಜನ್ಮ ತಗೊಂಡು ಅದನ್ನ ನಾವು ಮುಂದುವರಿಯುತ್ತಾ? ಮತ್ತೆ ನಾವು ಅದನ್ನ ಇನ್ನೊಂದ್ ಜನ್ಮನೇ ಬೇಡ ಅಂದಾಗ ನಾವು ಅದನ್ನ ಹೇಗೆ ಪೂರ್ತಿ ಒಂಥರ ನಿರ್ವಿಕಾರದಲ್ಲೂ ಅದು ಹೇಗೆ ಅರ್ಪಣೆ ಮಾಡ್ಬೇಕು ಅಂತ. ಧನ್ಯವಾದ.
ಸೊ ಪುಣ್ಯ ಪಾಪಗಳು ಅನ್ನುವಂಥದ್ದು ನಾವು ಅವತ್ತೇ ಹೇಳಿದಾಗೆ ಪ್ರತಿಯೊಂದು ಕರ್ಮಕ್ಕೂ ಕೂಡ ಎರಡು ಫಲ ಇದೆ, ಒಂದು ದೃಷ್ಟ, ಇನ್ನೊಂದು ಅದೃಷ್ಟ. ದೃಷ್ಟವಾಗಿ ನಮ್ಗೆ ಏನೇನ್ ಸಿಗತ್ತೋ ಅದು ಹಣ, ಅಧಿಕಾರ ಅಥವಾ ಹೆಸರು, ಕೀರ್ತಿ, ಯಾರೋ ಹೊಗಳ್ತಾರೆ ಯಾರೋ ತೆಗಳ್ತಾರೆ, ಇದೆಲ್ಲವೂ ಕೂಡ ಒಳ್ಳೇದು ಕೆಟ್ಟದು ದೃಷ್ಟ. ಅದೃಷ್ಟ ಅಂದಾಗ ಪುಣ್ಯ ಪಾಪ. ನಾವು ಒಳ್ಳೆಯ ಸತ್ಕರ್ಮವನ್ನ ಮಾಡಿದ್ರೆ, ಧರ್ಮಾಚರಣೆಯನ್ನ ಮಾಡಿದ್ರೆ ಪುಣ್ಯ ಕೊಡುತ್ತೆ. ನಾವು ಪಾಪವನ್ನ ಮಾಡಿದ್ರೆ, ನಾವು ಅಧರ್ಮವನ್ನ ಮಾಡಿದ್ರೆ, ದುಷ್ಕರ್ಮವನ್ನ ಮಾಡಿದ್ರೆ ಪಾಪ ಕೊಡುತ್ತೆ. ಆ ಪುಣ್ಯ ಪಾಪ ಅನ್ನುವಂಥದ್ದನ್ನ ಏನಂತ ಹೇಳಿದ್ವಿ? ಪೊಟೆನ್ಷಿಯಲ್ ಸುಖ ದುಃಖ. ಅಂದ್ರೆ ಅದು ಸುಖ ದುಃಖ ಅನ್ನುವಂಥದ್ದು ಅವ್ಯಕ್ತಾವಸ್ಥೆಯಲ್ಲಿದೆ, ವ್ಯಕ್ತವಾಗಬೇಕು. ಅದು ಈ ಜನ್ಮದಲ್ಲಿ ಆಗ್ಬೋದು, ಮುಂದಿನ ಜನ್ಮದಲ್ಲಿ ಆಗ್ಬೋದು, ಡಿಪೆಂಡಿಂಗ್ ಆನ್ the ಕರ್ಮ. ಹಾಗಾದ್ರೆ ನಾವು ಈ ಜನ್ಮದಲ್ಲಿ ಆ ಸುಖವನ್ನ ಅನುಭವಿಸ್ತಿಲ್ಲ ಅಂದ್ರೆ ಮುಂದಿನ ಜನ್ಮಕ್ಕೆ ಪುಣ್ಯ ಪಾಪ carry forward ಆಗತ್ತಾ? ಡೆಫಿನೆಟ್ಲಿ ಆಗತ್ತೆ. This is what is law of karma. Definite, there is no question, ಡೌಟೇ ಬೇಕಿಲ್ಲ, ಹಾಗಾಗತ್ತೆ. ನೀವು ಇಷ್ಟು ನಿಮ್ಗೆ ಅನಿಸ್ತಾ ಇರ್ಬೋದು, ನಾನು ಇಷ್ಟೊಂದೆಲ್ಲ ಧರ್ಮಾಚರಣೆ ಮಾಡ್ತಾ ಇದೀನಿ, ಇಷ್ಟೊಂದು ನಾಮಜಪ ಮಾಡ್ತಾ ಇದೀನಿ, ಇಷ್ಟೊಂದು ಸೂಕ್ತಗಳನ್ನ ಹೇಳ್ತಾ ಇದೀನಿ, ಸ್ತೋತ್ರಗಳನ್ನ ಹೇಳ್ತಾ ಇದೀನಿ, ಇದ್ರ ಪುಣ್ಯ ನಾನು ಇವಾಗ ಅಪ್ಪಿ ತಪ್ಪಿ ನಾನು ಮೋಕ್ಷ ಆಗೋದಕ್ಕೆ ಮುಂಚೆ ಸತ್ತೋಗ್ಬಿಟ್ರೆ ಇದು ಎಲ್ಲ ಏನಾಗತ್ತೆ ಪುಣ್ಯ ಅಂತ. ಏನು ಹೆದರುವಂತ ಅವಶ್ಯಕತೆ ಇಲ್ಲ. ಮುಂದಿನ ಜನ್ಮಕ್ಕೆ ಇದೆಲ್ಲ carry forward ಆಗುತ್ತೆ. ಇದನ್ನೇ ಕೃಷ್ಣ ಗೀತೆಯಲ್ಲಿ 6ನೇ ಅಧ್ಯಾಯದಲ್ಲಿ ಅದ್ಭುತವಾಗಿ ಹೇಳ್ತಾ, ನಹಿ ಕಶ್ಚಿತ್ ಕಲ್ಯಾಣಕೃತ್ ದುರ್ಗತಿನ್ ತಾತಗಚ್ಚತಿ. ಕಲ್ಯಾಣಕೃತ್, ಯಾರು ಕಲ್ಯಾಣಕೃತ್ ಅಂದ್ರೆ ಒಳ್ಳೆಯ ಕರ್ಮವನ್ನ ಮಾಡಿರ್ತಾನೋ, ದುರ್ಗತಿಂ ನ ಗಚ್ಚತಿ, ಅವನಿಗೆ ಯಾವುದೇ ಕಾರಣಕ್ಕೂ ದುರ್ಗತಿ ಆಗಕ್ ಸಾಧ್ಯ ಇಲ್ಲ. ಮುಂದಕ್ಕೆ ಅವನು ಒಳ್ಳೆಯ ಅಲ್ಲಿ ಎಲ್ಲಿ ನಿಲ್ಸಿದ್ನೋ ಅಲ್ಲಿಂದಾನೇ ಕಂಟಿನ್ಯೂ ಆಗ್ತಾನೆ. ನಾವು ಮುಂದಿನ ಜನ್ಮದಲ್ಲಿ ಮತ್ತೆ LKG ಓದಬಹುದು, ಆದ್ರೆ ಸಂಸ್ಕಾರದ ದೃಷ್ಟಿಯಿಂದ, ಅಧ್ಯಾತ್ಮದ ಒಂದು ವಿಚಾರ ದೃಷ್ಟಿಯಿಂದ ನಾವು ಎಲ್ಲಿಗೆ ನಿಲ್ಸಿರ್ತೀವೋ ಅಲ್ಲಿಗೆ ಮುಳುಕೋದು. ಸೊ ಹಾಗಾಗಿ ಪುಣ್ಯ ಆಗ್ಬೋದು. ಪಾಪ ಇದ್ರೆ ಅದು ಕೂಡ ಹಾಗೆ ಕಂಟಿನ್ಯೂ ಆಗುತ್ತೆ. ಇನ್ ಎರಡನೇ ನೀವು ಕೇಳಿದ್ರು, ಹಾಗಾದ್ರೆ ನಾವು ಇಷ್ಟೆಲ್ಲ ಪುಣ್ಯ ಮಾಡಿ ಮುಂದಿನ ಜನ್ಮಕ್ಕೆ ಬರುವಂತಹ ಪುಣ್ಯ ಮಾಡ್ಬಿಟ್ಟಿದೀವಿ, ನಾವು ಮೋಕ್ಷ ಪಡ್ಕೊಂಡ್ಬಿಟ್ರೆ ಮುಂದಕ್ಕೇನು ಅಂತ. ಮೋಕ್ಷ ಪಡ್ಕೊಂಡಾಗ ಅಂದ್ರೆ ಏನು? ಅವತ್ತೇ ನಾವು ನೋಡಿದ್ವಿ ಮೂರು ಕರ್ಮಗಳು: ಸಂಚಿತ, ಪ್ರಾರಬ್ಧ, ಆಗಾಮಿ. ಯಾವಾಗ ಜ್ಞಾನವನ್ನ ಪಡಿತೀವೋ, ಇದು ಕೂಡ ಕೃಷ್ಣ ಗೀತೆ ಹೇಳ್ತಾನೆ, ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ. ಜ್ಞಾನಾಗ್ನಿಯಿಂದ ಸಂಚಿತ ಕರ್ಮಗಳೆಲ್ಲವೂ ಕೂಡ ಆ ಅಗ್ನಿ ಈ ಏನಂತ ಹೇಳ್ತಾರೆ, ಕಾಳನ್ನ ಹುರಿಯೋ ರೀತಿಯಲ್ಲಿ ಬೆಂಕಿಯಲ್ಲಿ ಹುರಿದು ಬಿಟ್ರೆ ಅದು ಮತ್ತೆ ಇನ್ನು ಅಂಕುರ ಹೊಡೆಯೋದಕ್ಕಾಗಲ್ಲ. ಹಾಗಾಗಿ ಎಲ್ಲವನ್ನ ಕೂಡ ನಾಶ ಮಾಡಿಬಿಡುತ್ತೆ. ಯಾವ್ದನ್ನ? ಸಂಚಿತವನ್ನ. ಆಗಾಮಿ, ಆಗಾಮಿ ಅಂದ್ರೇನು? ಅಲ್ಲಿಂದ ಮುಂದಕ್ಕೆ ಮಾಡುವಂತ ಕರ್ಮ. ಮುಂದಕ್ಕೆ ಮಾಡೋ ಕರ್ಮ ಯಾವುದೂ ಕೂಡ ನಾನಲ್ಲ ಅಂತ ಗೊತ್ತಾಗಿರುತ್ತೆ. ಯಾಕಂದ್ರೆ ಮನೋಬುದ್ಧಿ ಅಹಂಕಾರವೇ ಇಷ್ಟು ಎಲ್ಲ ಕರ್ಮವನ್ನ ಮಾಡ್ತಿರೋದು. ನಾನು ಏನೋ ಮನೋಬುದ್ಧಿ ಅಹಂಕಾರ ಚಿತ್ತಾನಿನಾಹಂ ಚಿದಾನಂದ ರೂಪೋಹಂ ಅಂತ ಗೊತ್ತಾದಾಗ, ಮಾಡುವಂತಹ ಕರ್ಮ ಯಾವುದೂ ಅಲ್ಲ, ನಂದು ಅಲ್ಲ ಅಂತಂದಾಗ ಕರ್ತೃತ್ವ ಭಾವವೇ ಇಲ್ದಲಿರೋದ್ರಿಂದ ಆಗಾಮಿ ಕರ್ಮ ಬರೋದಿಲ್ಲ. ಮೂರನೇ, ಎರಡನೇ, ಇನ್ನು ಉಳಿದಿದ್ದು ಪ್ರಾರಬ್ಧ. ಪ್ರಾರಬ್ಧವನ್ನ ಅನುಭವಿಸಿ ಆ ದೇಹ ಬೀಳೋವರೆಗೂ ಅನುಭವಿಸ್ತಾರೆ, ಮುಗಿಯುತ್ತೆ. ಸೊ ಹಾಗಾಗಿ ಆತ್ಮಜ್ಞಾನಿಯಾದಂಥವನಿಗೆ, ಬ್ರಹ್ಮಜ್ಞಾನಿಯಾದಂಥವನಿಗೆ ಮುಂದಿನ ಜನ್ಮ ಇಲ್ಲ. ಯಾಕೆಂದ್ರೆ ಈ ರೀತಿಯಲ್ಲಿ ಪ್ರತಿಯೊಂದು ಕರ್ಮವೂ ಕೂಡ ನಾಶ ಆಗುತ್ತೆ, ಕರ್ತೃತ್ವ ಭಾವವೇ ಇರೋದಿಲ್ಲ. ಅದಕ್ಕಿಂತ ಮುಖ್ಯ ಇನ್ನೂ ಒಂದು ಲೆವೆಲ್ ಅಲ್ಲಿ ಹೇಳಿದ್ರೆ ಅವನು ಯಾವತ್ತೂ ಕರ್ಮ ಮಾಡಿಲ್ಲ ಅಂತ ತಿಳ್ಕೊಂಡ್ರು. ಸೊ ಹಾಗಾಗಿ ಅದನ್ನ ಮೀರಿ ಹೋಗುವಂಥದ್ದು ಹೇಗೆ ಅಂದ್ರೆ ಆತ್ಮಜ್ಞಾನದ ಮೂಲಕ.
ಧನ್ಯವಾದಗಳು.
ಪ್ರಮೋದ್ ಜಿ, ಯೂಟ್ಯೂಬ್ ಅಲ್ಲಿ ಎರಡು ಪ್ರಶ್ನೆಗಳಿದೆ, ಎರಡು ರಿಲೇಟೆಡ್ ಪ್ರಶ್ನೆಗಳು.
ನಮಸ್ಕಾರ.
ಉಮಾ ಸುಬ್ರಹ್ಮಣ್ಯ ಅವರು ಕೇಳ್ತಾ ಇದ್ದಾರೆ, ಬ್ರಹ್ಮಚರ್ಯ ಅನ್ನುವುದು ಕೇವಲ ಗಂಡು ಮಕ್ಕಳಿಗೆ ಅಷ್ಟೇ ಸೀಮಿತವೇ, ಹೆಣ್ಣು ಮಕ್ಕಳಿಗೂ ಈ ಆಶ್ರಮಕ್ಕೆ ಎಷ್ಟರ ಮಟ್ಟಿಗೆ ಇದೆ ಅಂತ ತಿಳಿಸಿ ಅಂತ. ಹಾಗೆ ವಾಣಿಶ್ರೀ ಅವರು ಕೇಳ್ತಾ ಇದ್ದಾರೆ, ಹೆಣ್ಣು ಮಕ್ಕಳಿಗೆ ಉಪನಯನ ಮಾಡಿದ್ರೆ ಅವರು ಗಾಯತ್ರಿ ಜಪ ಮಾಡಬಹುದಾ? ಗಾಯತ್ರಿ ಜಪವನ್ನು ಹೆಣ್ಣು ಮಕ್ಕಳು ಮಾಡಬಾರದು ಅಂತಾರೆ ಕೆಲವರು, ಹೆಣ್ಣು ಮಕ್ಕಳು ಕೂಡ ಅನುಷ್ಠಾನಗಳನ್ನು ಮಾಡಬಹುದಾ ಅಂತ ಕೇಳ್ತಾ ಇದ್ದಾರೆ.
ಸೊ ಮೊಟ್ಟ ಮೊದಲನೇದು ಬ್ರಹ್ಮಚರ್ಯಾಶ್ರಮ ಅನ್ನುವಂಥದ್ದು ಹೆಣ್ಮಕ್ಳಿಗೂ ಇದೆಯಾ ಅನ್ನುವಂಥದ್ದು ಪ್ರಶ್ನೆ. ಬ್ರಹ್ಮಚರ್ಯಾಶ್ರಮ ಅನ್ನುವಂಥದ್ದು ಬ್ರಹ್ಮಚಾರಿಣಿ ನಮ್ಗೆ ಕೇಳಿದ್ವಿ ನಾವು. ನವರಾತ್ರಿಯಲ್ಲಿ ಮಾಡುವಂತಹ ಎರಡನೇ ದಿನದ ಹಬ್ಬದ ಹೆಸರೇ ಅಥವಾ ದೇವಿಯ ಹೆಸರೇ ಬ್ರಹ್ಮಚಾರಿಣಿ. ಹೆಣ್ಮಕ್ಳಿಗಿದೆಯೋ ಇಲ್ವೋ? ಎಲ್ಲರೂ ಬ್ರಹ್ಮಚಾರಿಣಿ ಆಗಿರ್ಬೇಕು. ಬ್ರಹ್ಮಚರ್ಯಾಶ್ರಮ ಅಂದ್ರೆ ಎಜುಕೇಶನ್ ಫೇಸ್. ಹೆಣ್ಮಕ್ಳಿಗೆ ಎಜುಕೇಶನ್ ಬೇಡವಾ? ಎಜುಕೇಶನ್ ಬೇಕು. ಹಾಗೆ ಬ್ರಹ್ಮಚರ್ಯಾಶ್ರಮ ಇದೆ. ಇನ್ನು ಬ್ರಹ್ಮಚರ್ಯಾಶ್ರಮ ಅಂದ್ರೆ ಅರ್ಥ, ಬೇಸಿಕ್ ಆಗಿ ಅರ್ಥ ಅಂದ್ರೆ ಒಂದು ನಾವು ಬ್ರಹ್ಮಚರ್ಯವನ್ನ ಫಾಲೋ ಮಾಡೋದಂತೀವಿ. ಆದ್ರೆ ಅಲ್ಲಿ ಬ್ರಹ್ಮಚರ್ಯ ಅಂದ್ರೆ ವೇದದ ಜೀವನದಲ್ಲಿ ಚರಣವನ್ನ, ಅಂದ್ರೆ ಚರ್ಯೆಯನ್ನ, ನನ್ನ ಜೀವನದ ಹಾದಿ ವೈದಿಕ ಹಾದಿ ಅಂತ ಯಾರು ತಿಳಿದ್ರೋ ಅವರೆಲ್ಲರೂ ಬ್ರಹ್ಮಚಾರಿಗಳೇ. ಈ ಕ್ಷಣದಲ್ಲಿ ನೀವು ಯಾವುದೇ ವಯಸ್ಸಿನವರಾಗ್ಲಿ, ನಾನು ವೈದಿಕ ಜೀವನವನ್ನ ಫಾಲೋ ಮಾಡ್ತೀನಿ ಅಂತ ಹೇಳಿದ್ರೆ, ಆ ವೈದಿಕ ಜೀವನ ಪದ್ಧತಿಯನ್ನ ಉಪಯೋಗಿಸ್ತೀನಿ ಅಂದ್ರೆ we are all brahmacharis. ಇನ್ನೊಂದು, ಆ ಪರಬ್ರಹ್ಮ ವಸ್ತುವಿನ ಕಡೆಗೆ ನಾನು ನಡೀತೀನಿ ಅಂದ್ರೆ ನಾವೆಲ್ಲರೂ ಬ್ರಹ್ಮಚಾರಿಗಳೇ. ಆ ದೃಷ್ಟಿಯಲ್ಲಿ, ಉನ್ನತ ದೃಷ್ಟಿಯಿಂದ, ಆಶ್ರಮದ ದೃಷ್ಟಿಯಿಂದ ನೋಡಿದಾಗ ಆ ಫೇಸ್ ಆಫ್ ಲೈಫ್ ಅಂತ ಹೇಳ್ಬಹುದು. ಹಾಗಾಗಿ ಹೆಣ್ಣು ಮಕ್ಕಳಿಗೂ ಇದೆ, ಗಂಡು ಮಕ್ಕಳಿಗೂ ಇದೆ, ಎಲ್ಲರಿಗೂ ಅವಕಾಶ ಇದೆ. ಎರಡನೇವ್ರು ಕೇಳಿರುವಂತದ್ದು, ಹೆಣ್ಣು ಮಕ್ಕಳಿಗೆ ಉಪನಯನ ಮಾಡ್ಕೊಂಡ್ರೆ ಗಾಯತ್ರಿ ಹೇಳಬಹುದಾ ಅಂತ. ಉಪನಯನ ಮಾಡಿಸೋದೇ ಏನಕ್ಕೆ ಅಂದ್ರೆ ವೇದದಕ್ಕೆ ಎಂಟ್ರಿ ಕೊಡೋದಕ್ಕೆ ಅಂತ. ವೇದಕ್ಕೆ ಎಂಟ್ರಿ ಹೇಗೆ ಅಂದ್ರೆ, ನೀವು ಗಾಡಿಯನ್ನ ಓಡಿಸ್ಬೇಕು, ನೀವು ಟ್ರಾಫಿಕ್ ನಲ್ಲಿ ಓಡಿಸ್ಬೇಕು ಅಥವಾ ಈವನ್ ಎಲ್ಲೇ ಆಗ್ಲಿ ಓಡಿಸ್ಬೇಕು ಅಂದ್ರೆ ಮೊಟ್ಟ ಮೊದಲು ನಿಮ್ಗೆ ಏನು ಗೌರ್ಮೆಂಟ್ ಹೇಳುತ್ತೆ, ಲರ್ನಿಂಗ್ ಲೈಸೆನ್ಸ್ ಆಗ್ಲಿ ಟೋಟಲ್ ನಿಮ್ಗೆ ಲೈಸೆನ್ಸ್ ಇರಬೇಕು. ಲೈಸೆನ್ಸ್ ಇದ್ರೆ ಗಾಡಿ ಓಡಿಸಿ, ಇಲ್ಲ ಅಂದ್ರೆ ಓಡಿಸೋ ಹಾಗಿಲ್ಲ. ಇಲ್ಲ ಅಂದ್ರೆ ಹಿಡಿದ್ರೆ ನಿಮ್ಗೆ, ಹಿಡಿದ್ರೇನು ಹಿಡಿದೇ ಹೋದ್ರೆ ನಿಮ್ಗೆ ಒಟ್ಟಲ್ಲಿ ಗೊತ್ತಾದ್ರೆ ಫೈನ್ ಹಾಕ್ತೀವಿ. ಹಾಗಾಗಿ ಇಲ್ಲೂ ಕೂಡ ವೈದಿಕ ಜೀವನಕ್ಕೆ ಯಾರು ಎಂಟರ್ ಆಗ್ತಾರೋ ಅವ್ರಿಗೆ ಒಂದು ಲೈಸೆನ್ಸ್ ಏನು ಅಂತಂದ್ರೆ ಈ ಉಪನಯನ. ಈ ಉಪನಯನ ಮಾಡಿದ್ಮೇಲೆ ಯಾವುದನ್ನ ಬೇಕಾದ್ರು ವೈದಿಕ ಜೀವನದಲ್ಲಿ ಬರುವಂತಹ, ವೈದಿಕ ಪರಂಪರೆಯಲ್ಲಿ ಬರುವಂತಹ ಯಾವ್ದನ್ನ ಬೇಕಾದ್ರೂ ಕಲಿಯೋದಕ್ಕೆ ಇದಕ್ಕೆಲ್ಲ ಅವಕಾಶ ಇದೆ.
ಹಾಗಾಗಿ ಯಾವ್ದನ್ನ ಬೇಕಾದ್ರೂ ಮಾಡ್ಬೋದು. ಆದ್ರೆ ಇವತ್ತಿನ ಒಂದು ಹಲವಾರು ಜನ ಸಂದರ್ಭದಲ್ಲಿ, ಇವತ್ತಿನ ಒಂದು ಸಮಾಜದಲ್ಲಿ ನಾವು ನೋಡಿದಾಗ ಹಲವಾರು ಜನ ಆಗ್ಲೇ ಮದುವೆ ಆಗಿ ಈ ತರದಾಗಿದೆ, ಇವಾಗ ನಾವು ಉಪನಯನ ಏನು ಹೀಗೆ ಅಂತ ಹೇಳಿದಾಗ ನನ್ನ ಗುರುಗಳು ಹೇಳಿದ್ದು, ನನ್ಗೆ ಅದ್ರದ್ದು ರೆಫರೆನ್ಸ್ ಇನ್ನೂ ನನಗೆ ಗೊತ್ತಿಲ್ಲ. ಅವ್ರು ಹೇಳಿರೋದಂದ್ರೆ ಗಾಯತ್ರಿ ಮಾಡೋದಕ್ಕೆ ಇಲ್ಲ ಅಂತ ಒಬ್ರು ಹೇಳ್ತಾರೆ, ಒಬ್ರು ಇದೆ ಅಂತ ಹೇಳ್ತಾರೆ, ಏನ್ ಮಾಡ್ಬೇಕು ಅಂತ ಈ ತರ ಪ್ರಶ್ನೆ ಕೇಳಿದಾಗ ಅವ್ರು ಹೇಳಿದ್ರು, ಮಾಡಬಹುದಪ್ಪ ಒಳ್ಳೇದು, ಆದ್ರೆ ಯಾರಿಗ್ ಸ್ವಲ್ಪ ಆ ತರದಿದೆ. ಇನ್ನು ಸೇಫರ್ ಮೆಥಡ್ ನನಗೆ ಗೊತ್ತಿರೋದು ಅಂದ್ರೆ, ಒಂದ್ ಕಡೆ ಸ್ಮಾರ್ಥ ಗಾಯತ್ರಿ ಅಂತಿದೆ, ಅಂದ್ರೆ ಶ್ಲೋಕ ರೂಪದ ಗಾಯತ್ರಿ ಇದೆ, ಅದನ್ನ ಯಾರ್ ಬೇಕಾದ್ರೂ ಹೇಳಬಹುದು. ಹೇಗೆ ನಾವು ವಿಷ್ಣು ಸಹಸ್ರನಾಮ ಹೇಳ್ತೀವೋ ಆ ರೀತಿ ಯಾರ್ ಬೇಕಾದ್ರೂ ಹೇಳ್ಬಹುದು. ನಿಮಗ್ ಬೇಕಾರ್ದು ಗಾಯತ್ರಿ ಹೇಳೋದು ಮುಖ್ಯನೋ, ಗಾಯತ್ರಿಯಿಂದ ಸಿಗುವಂತ ಪುಣ್ಯ ಮುಖ್ಯನೋ? ಇದರಿಂದನೂ ಪುಣ್ಯ ಸಿಗತ್ತೆ ಅಂದಾಗ ಇದನ್ನ ಮಾಡಿ ಅಂತ ಹೇಳೋದು ಸೇಫು. ಯಾಕಂದ್ರೆ ಒಬ್ಬೊಬ್ಬರು ಮೆಡಿಕಲ್ ರೀಸನ್ಸ್ ಕೊಡ್ತಾರೆ, ಇನ್ನೊಬ್ಬರು ಸರಿ ಅಂತ ಹೇಳ್ತಾರೆ, ನನಗ್ ಗೊತ್ತಿಲ್ಲ, ಎರಡಕ್ಕೂ ಇರುವಂತ ಸೇಫ್ ಮೆಥಡ್ ಹೇಳ್ತೀನಿ ಅಂತ. ಸೊ ಹಾಗಾಗಿ ಇದನ್ನ ಮಾಡಬಹುದು. ಇನ್ನು ಮೂರನೇದು, ಎಲ್ಲ ರೀತಿಯ ಅನುಷ್ಠಾನಗಳನ್ನ ಮಾಡಬಹುದಾ? ಯಾರ್ಯಾರು ಯಾವ್ಯಾವ ಅನುಷ್ಠಾನ ಮಾಡ್ಬೇಕು ಅಂತ ಶಾಸ್ತ್ರ ಹೇಳಿದ್ರು ಅದನ್ನ ಅವ್ರವರೇ ಮಾಡ್ಬೇಕು. ಸನ್ಯಾಸಿ ಹೋಗ್ಬಿಟ್ಟು ಪುತ್ರಕಾಮೇಷ್ಟಿ ಯಾಗ ಮಾಡ್ಲಿಕ್ಕೆ ಸಾಧ್ಯನಾ? ಪುತ್ರಕಾಮೇಷ್ಟಿ ಯಾಗ ಇದೆ ಅನ್ಬಿಟ್ಟು ಮಾಡೋ ಹಾಗಿಲ್ಲ. ಅಥವಾ ರಾಜ ಹೋಗ್ಬಿಟ್ಟು ವಿರಜಾ ಹೋಮ ಮಾಡ್ಲಿಕ್ಕೆ ಸಾಧ್ಯನಾ? ಸನ್ಯಾಸ ಆಗುವಂಥದ್ದು ಆಗೋದಿಲ್ಲ. ಯಾವುದೇ ಒಂದು ಹೋಮ ಅಥವಾ ಕರ್ಮ ಆಗ್ಲಿ ಯಾರು ಮಾಡಬೇಕು ಅಂತ ಅದಕ್ಕಿದೆ. Who is eligible to do, ಆ ಎಲಿಜಿಬಿಲಿಟಿ ಇದ್ದಂಥವ್ರು ಯಾರು ಬೇಕಾದ್ರೂ ಮಾಡಬಹುದು. ಸೊ ಹಾಗಾಗಿ ನೀವು ಯಾವ ಕರ್ಮ ಮಾಡ್ಬೇಕು ಅಂತೀರಾ, ಆದ್ರೆ ಬೇಸಿಕ್ ಕರ್ಮಗಳು, ಭಗವತ್ ಕೇಂದ್ರಿತ ಕರ್ಮಗಳಾದಂತಹ ಜಪ, ಸ್ತೋತ್ರ, ಪೂಜೆ, ಇದಕ್ಕೆ ಯಾವ ಕಟ್ಟುನಿಟ್ಟು ಇಲ್ಲ, ಎಲ್ರೂ ಮಾಡ್ಬೋದು. ವೈದಿಕ ಕರ್ಮಗಳಾದ್ರೆ ಯಾರ್ಯಾರು ಯಾವ್ಯಾವ್ದು ಮಾಡ್ಬೇಕು ಅಂತ ಅನ್ನೋದಕ್ಕೆ, ಅಂಡ್ ಅದರಲ್ಲಿ ಯಾರ್ಯಾರು ಯಾವ್ಯಾವ ರೋಲ್ ಮಾಡಬೇಕು ಅದು ಇದೆ. ಸೊ ಅವ್ರವ್ರು ಅದನ್ನ ಮಾಡ್ಬೇಕು ಅಂತ ಶಾಸ್ತ್ರ. ಹಾಗಾಗಿ ವೈದಿಕವಾಗಿ ತಗೊಂಡಾಗ, ಇದೊಂದು ಸಾಮಾಜಿಕವಾಗಿ ತಗೊಂಡಾಗ ಯಾರು ಯಾವ ಬೇಕಾದ್ರೂ ಮಾಡ್ಬೋದು. ಧನ್ಯವಾದ.
ನಮಸ್ತೆ ಗುರುಜಿ, ನಾನು ರವಿಚಂದ್ರನ್ ಅಂತ ಬೆಂಗಳೂರಿಂದ ಮಾತಾಡೋದು.
ನಮಸ್ಕಾರ.
ನನ್ನ ಪ್ರಶ್ನೆ ಏನಂದ್ರೆ, ಇವಾಗ ನೀವು ಮುಂಚೆನೂ ಒಂದ್ ಕೆಲವು ಕಡೆ ಕೇಳಿದ್ದೀನಿ, ಓದಿದ್ದೀನಿ, ಮತ್ತೆ ನೀವು ಇವಾಗ ಹೇಳಿದ್ರಿ ನಾವು ನಮ್ಮ ಇದರಲ್ಲಿ ವೇದಿಕ್ ವೇದದನ್ನ ಇದನ್ನ ಜರ್ನಿಲಿ ನಾವು ಎಷ್ಟೇ ನಾವು ಮಾಡಿದ್ರು ಇದು ಮುಕ್ತಿ ಈ ಜನ್ಮದಲ್ಲೇ ಸಿಗತ್ತೆ ಅಂತ ನಮಗೆ ಯಾರಿಗೂ ಹೇಳಕ್ಕಾಗಲ್ಲ. But we are going in that direction and we are accumulating that credit ಅಂತ ಇಟ್ಕೊಂಡು, ಇವಾಗ ಆಯ್ತು ನನ್ನ ಜನ್ಮ ಇವಾಗ ಆಯ್ತು, ಇವಾಗ ನಾನು ನೆಕ್ಸ್ಟ್ ಜನ್ಮದಲ್ಲಿ ನಾನು ಭಾರತದಲ್ಲಿ ಹುಟ್ಟಿದ್ರೆ ಇದೇ ಸಂಸ್ಕಾರದನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ಬೋದು, ನನಗೆ ಅಟ್ಲೀಸ್ಟ್ ಒಂದು ಇದಿದೆ, ಅದೇ ಧರ್ಮದಲ್ಲಿ ನಾನು ಹೋಗ್ಬೋದು, continue. What is the guarantee that I will again ಭಾರತದಲ್ಲೇ ನಾನು ಹುಡ್ತೀನಿ ನೆಕ್ಸ್ಟ್ ಜನ್ಮ, ಇನ್ ಕೇಸ್ ನನಗೆ ಮುಕ್ತಿ ಇವಾಗ ಸಿಗ್ಲಿಲ್ಲ ಅಂದ್ರೆ what is the guarantee? ಅವಾಗ ನನಗೆ ಇದೆಲ್ಲ ಮಾಡಕ್ಕೆ ನನಗೆ ಸಂದರ್ಭನೇ ಸಿಗಲ್ವಲ್ಲ.
ಗೊತ್ತಾಯ್ತು. ಸೊ ಒಳ್ಳೆ ಪ್ರಶ್ನೆ. ಹಲವಾರು ಸರಿ ಈ ತರ ಪ್ರಶ್ನೆಗಳು ಬರುತ್ತೆ. ನಾನು ಇಷ್ಟೆಲ್ಲಾ ಮಾಡ್ತಾ ಇದೀನಿ, ಪುಣ್ಯವನ್ನ ಮಾಡ್ತೀನಿ, ಈ ಜನ್ಮದಲ್ಲಿ ಆಗತ್ತೆ ಅನ್ನೋ ಗ್ಯಾರಂಟಿ ಕೊಡೋದಕ್ಕಾಗತ್ತ ಅಂದ್ರೆ ಆತ್ಮಜ್ಞಾನ ಆದ್ರೆ ನಿಮಗೆ ಗೊತ್ತಾಗತ್ತೆ.
ಸೊ ಆತ್ಮಜ್ಞಾನ ಆದ್ರೆ ಅದು ಜೀವನ್ ಮುಕ್ತಿ ಅಂತ ಅದಕ್ಕೆ ಹೇಳೋದು. ಜೀವಂತವಾಗಿರುವಾಗ್ಲೇ ನಿಮ್ಗೆ ಗೊತ್ತಾಗುತ್ತೆ ಎಸ್ I got liberation ಅಂತ. ಆದ್ರೆ ಆಗ್ಲಿಲ್ಲಪ್ಪ, ಈ ಜನ್ಮದಲ್ಲಿ ಇನ್ನೂ ಆ ಕ್ಲಾರಿಟಿ ಬರ್ಲಿಲ್ಲ, ಆ ಒಂದು ಆತ್ಮಜ್ಞಾನ ಆಗ್ಲಿಲ್ಲ. ಆದ್ರೆ ಜೀವನ ಎಲ್ಲ ಏನ್ ಮಾಡಿದೀವಿ? ಕರ್ಮ, ಉಪಾಸನೆ, ಭಕ್ತಿ ಮತ್ತು ಒಂದಷ್ಟು ಜ್ಞಾನವನ್ನ ಮಾಡ್ತಾ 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 ಅಕ್ಯುಮುಲೇಟ್ ಮಾಡಿದೀವಿ ಪುಣ್ಯವನ್ನ. ಅಂದ್ರೆ ನನ್ನ ಕೋಟ ಅಥವಾ ನನ್ನ ಅಕೌಂಟ್ ಅಲ್ಲಿ ಏನಿದೆ, ಪುಣ್ಯ ಹೆಚ್ಚಿದೆ, ಪಾಪ ಕಡಿಮೆ ಇದೆ. ಹಾಗಾಗಿ ನನ್ನ ಜನ್ಮ ಮುಂದೆ ಅತ್ಯದ್ಭುತವಾದಂತಹ ಜನ್ಮವೇ ಆಗತ್ತೆ. ಆದ್ರೆ ನೀವು ಕೇಳ್ತಿರೋದು ಮುಂದಿನ ಜನ್ಮ ನನಗೆ ಭಾರತದಲ್ಲೇ ಆಗತ್ತಾ, ಇಂಥ ಸಂಸ್ಕೃತಿ ಇರೋದಲ್ಲೇ ಆಗತ್ತೆ ಅನ್ನೋ ಗ್ಯಾರಂಟಿ ಇದೆಯಾ ಅಂತ. ನನಗೆ ಭಾರತದಲ್ಲೇ ಆಗತ್ತೆ ಅಥವಾ ಈ ಸಂಸ್ಕೃತಿಯಲ್ಲಿ ಆಗತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಕೃಷ್ಣನ ಮಾತನ್ನು ಹೇಳೋದಾದ್ರೆ ಯೋಗ ಭ್ರಷ್ಟನಾಗಿದ್ದಂಥವನು ಎರಡು ರೀತಿಯ ಜನ್ಮವನ್ನ ತಗೊಳ್ತಾನೆ. 6ನೇ ಅಧ್ಯಾಯದಲ್ಲಿ ಇದೇ ಬರುತ್ತೆ. ನಾನು ಇಷ್ಟೆಲ್ಲಾ ಮಾಡಿದ್ದೀನಲ್ಲ ಕೃಷ್ಣ, ಅಪ್ಪಿತಪ್ಪಿ ನನ್ಗೆ ಆಗ್ಲಿಲ್ಲ ಅಂದ್ರೆ ನಾನು ಹಲವಾರು ಈ ಅರ್ಥಕಾಮಗಳನ್ನ ಬಿಟ್ಟಂಥದ್ದು, ಅರ್ಥಕಾಮಗಳೂ ಸರಿಯಾಗಿ ಸಿಕ್ಲಿಲ್ಲ, ಆತ್ಮಜ್ಞಾನವೂ ಪರಿಪೂರ್ಣವಾಗಿಲ್ಲ. ಈ ಕಡೆ ಮೋಡ ಚದರಿ ಹೋದಂಗೆ ಸಣ್ಣ ಮೋಡವಾಗ್ಬಿಟ್ನಲ್ಲ, ಈ ಕಡೆನೂ ಇಲ್ಲ, ಈ ಕಡೆ ಆ ಕಡೆನೂ ಇಲ್ಲ, ಇತೋ ಭ್ರಷ್ಟ ತಥೋ ಭ್ರಷ್ಟ ಆಗ್ಬಿಟ್ನಲ್ಲ, ನನ್ನ ಕತೆ ಏನಾಗತ್ತೆ ಅಪ್ಪಿ ತಪ್ಪಿ ಅರ್ಧದಲ್ಲಿ ನಿಂತರೆ ಅಂತ ಪ್ರಶ್ನೆ ಕೇಳ್ತಾರೆ 6ನೇ ಅಧ್ಯಾಯದ ಕೊನೆಯ ಭಾಗದಲ್ಲಿ. ಆಗ ಕೃಷ್ಣ ಕೊಡುವಂತಹ ಭರವಸೆ, ಕೃಷ್ಣನ ಮಾತನ್ನ ನಾವು ಪ್ರಮಾಣ ವಾಕ್ಯವಾಗಿ ತಗೊಂಡಾಗ ಅವನು ಹೇಳ್ತಾನೆ, ಮುಂದಿನ ಜನ್ಮಕ್ಕೆ ನೀನು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ನೀನು ಮಾಡಿರುವಂತಹ ಜ್ಞಾನಯೋಗದ ಸಂಸ್ಕಾರಗಳು ನಿನ್ನ ಮುಂದಕ್ಕೆ ಜ್ಞಾನಯೋಗಿಯಾಗಿಯೇ ಕಂಟಿನ್ಯೂ ಆಗೋ ಕಡೆ ಹೋಗುತ್ತೆ. ಒಂದ ಶ್ರೀಮಂತರ ಮನೆಯಲ್ಲಿ, ಆ ಸಂಸ್ಕೃತ ಶ್ರೀಮಂತ, ಸುಮ್ಮನೆ ಶ್ರೀಮಂತರ ಅಲ್ಲೇ ಬರುತ್ತೆ, ಸಂಸ್ಕೃತಿ ಇರುವಂತಹ ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ನಿನಗೆ ಬೇಕಾಗಿರುವಂತಹ ಕಂಫರ್ಟ್ಸ್ನೂ ಪಡಿತೀಯ, ಪುಣ್ಯದ ಇರೋಂಥ ಆಬ್ಜೆಕ್ಟ್ಸ್ನೂ ಪಡಿತೀಯ. ಹಾಗೆ ಸಂಸ್ಕೃತಿಯ ಆಧಾರಿತವಾಗಿ ನಿನ್ಗೆ ಆ ವೈದಿಕ ಜೀವನ ಅಥವಾ ಜ್ಞಾನ, ವೈದಿಕ ಅಂತ ಹೇಳಲ್ಲ, ಜ್ಞಾನದ ರೀತಿಯ ಜೀವನವನ್ನ ಪಡಿತೀಯ ಅಂತ ಒಂದು. ಇನ್ನೊಂದು ಅವನೇ ಆಪ್ಷನ್ ಕೊಡೋದು, ಇದಕ್ಕಿಂತನೂ ಹೆಚ್ಚು ಪುಣ್ಯ ಮಾಡಿದ್ರೆ ಯೋಗಿಗಳ ಮನೆಯಲ್ಲೇ ಹುಟ್ಟುತ್ತೀಯ. ತಂದೆ ತಾಯಿಗಳೇ ಹೇಗೆ ಅಂದ್ರೆ ಮನೆಯಲ್ಲಿ ಮಾತಾಡದೆ ಉಪನಿಷತ್ತುಗಳನ್ನ ಮಾತಾಡ್ತಿರ್ತಾರೆ, ತಾಯಿ ಬಂದು ಯಾವ್ದೋ ಪೂಜೆ ಪುನಸ್ಕಾರಗಳನ್ನ ಹೇಳ್ತಾ ಇರ್ತಾರೆ, ಚಿಕ್ಕ ವಯಸ್ಸಿನಲ್ಲೇ ಹೇಳ್ತಾ ಇರ್ತಾರೆ, ಇಂಥವ್ರ ಮನೆಯಲ್ಲಿ ನೀನ್ ಹುಟ್ಟುತ್ತೀಯ ಅಂತ. ಸೊ ಅದನ್ನ ನೋಡಿ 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 ಬೆಳೀತಾ ಇದ್ದವನು ಯೋಗ ಭ್ರಷ್ಟನಾದವನು ಮುಂದೆ ಕಂಟಿನ್ಯೂ ಆಗ್ತಾನೆ ಅನ್ನುವಂಥದ್ದು ಕೃಷ್ಣನ ಒಂದು ಭರವಸೆ, ಭಗವಂತನ ಭರವಸೆ. ಸೊ ಆ ಭಗವಂತನ ಭರವಸೆಯನ್ನ ಪ್ರಮಾಣವಾಗಿಟ್ಕೊಂಡು ನಾವು ಈ ಜನ್ಮದಲ್ಲಂತೂ ಈ ಜನ್ಮದಲ್ಲೇ ಮಾಡ್ತೀವಿ, ನೀವ್ ಹೇಳಿದ ಹಾಗೆ ಈ ಜನ್ಮದಲ್ಲೇ ಪರಿಪೂರ್ಣತೆಯನ್ನು ಪಡಿತೀವಿ ಅಂತ ಹೋಗ್ಬೇಕು. ಅಪ್ಪಿ ತಪ್ಪಿ ಇಲ್ಲ ಅಂದ್ರೆ ಕೃಷ್ಣನ ಪ್ರಮಾಣ ವಾಕ್ಯವಾಗಿಟ್ಕೊಂಡು ಮುಂದಕ್ಕೆ ಸರಿಯಾಗತ್ತೆ ಅಂತ ಶ್ರದ್ಧೆಯಿಂದ ನಂಬುವಂಥದ್ದು ಈ ಆಸ್ತಿಕರ ಒಂದು ಮತ ಆಗುತ್ತೆ.
Thank you.
ಧನ್ಯವಾದ. ಕೊನೆಯ ಪ್ರಶ್ನೆ ಯಾವ್ದು ರೀತಿ ತಗೋಬಹುದು?
ಮತ್ತೆ ಯೂಟ್ಯೂಬ್ ನಲ್ಲಿ ಪ್ರಶ್ನೆಗಳಿದೆ. ವಾಣಿಮಲ್ಲಿ ಅವ್ರು ಕೇಳ್ತಾ ಇದ್ದಾರೆ, can Gayatri be chanted all the times ಅಂತ. ಹಾಗೆ ಲಕ್ಷ್ಮಿ ಅವ್ರು ಕೇಳ್ತಾ ಇದ್ದಾರೆ, can ladies learn Vedas ಅಂತ.
ಆಗ್ಲೇ ಹೇಳಾಯ್ತು, ವೇದಗಳನ್ನ ಯಾರು ಕಲಿಬಹುದು ಅಂದ್ರೆ ಲೈಸೆನ್ಸ್ ಇರೋರು ಕಲಿಬಹುದು, ಉಪನಯನ ಆದವ್ರು ಯಾರು ಬೇಕಾದ್ರೂ ಕಲಿಬಹುದು, ಉಪನಯನ ಆಗಿದ್ರೆ ಖಂಡಿತ ಕಲಿಬಹುದು. ಗಾಯತ್ರಿ ಚಾಂಟ್ ಮಾಡಬಹುದು ಅಂದ್ರೆ ಗಾಯತ್ರಿಗೆ ಇನಿಷಿಯೇಟ್ ಆಗಿದೆ ನೀವು, ನನಗೆ ಗೊತ್ತಿಲ್ಲ. ಸೊ ನಾನಿಲ್ಲಿ ಗಾಯತ್ರಿ ಅನ್ನೋದಕ್ಕಿಂತ ಜಪ ಅನ್ನೋದನ್ನ ತಗೊಳ್ತೇನೆ. ಬೇಸಿಕಲಿ ಜಪವನ್ನ ಯಾವಾಗ್ಲೂ ಚಾಂಟ್ ಮಾಡಬಹುದಾ, ಜಪವನ್ನ ಯಾವಾಗ್ಲೂ ಹೇಳಬಹುದಾ? ಖಂಡಿತ ಹೇಳಬಹುದು. ಜಪಕ್ಕೆ ಯಾವುದೇ ಕಟ್ಟುನಿಟ್ಟಿಲ್ಲ, ಯಾವುದೇ ಸ್ಥಳ ಅಥವಾ ಕಾಲದ ಪರಿಮಿತಿ ಇಲ್ಲ. ನೀವು ಯಾವ ಸ್ಥಳದಲ್ಲೇ ಇರಿ, ಯಾವ ಕಾಲದಲ್ಲೇ ಇರಿ, ಪ್ರತಿಯೊಂದು ಸಮಯದಲ್ಲೂ ಮಾಡಬೇಕು. ಕೃಷ್ಣನ ಮಾತನ್ನ ಹೇಳೋದಾದ್ರೆ ತಸ್ಮಾತ್ ಸರ್ವೇಷು ಕಾಲೇಶು ಮಾಮನುಸ್ಮರ ಯುದ್ಧ ಚ.
ಆದ್ದರಿಂದ ಪ್ರತಿಯೊಂದು ಸಂದರ್ಭದಲ್ಲೂ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ನನ್ನನ್ನು ಸ್ಮರಿಸಿಕೊಂಡು ಯುದ್ಧ ಮಾಡು ಅಂತ ಅಲ್ಲಿ ಹೇಳಿದಾನೆ. ಬೇಸಿಕಲಿ ಕರ್ಮ ಮಾಡು. ನೀವ್ ಯಾವುದೇ ಕರ್ಮವನ್ನ ಮಾಡ್ತಾ ಇರಿ, ಅದು ಊಟ ಮಾಡೋದಿರ್ಬೋದು, ಅದು ನೀವು ಕೆಲಸ ಮಾಡೋದಿರ್ಬಹುದು, ಅಥವಾ ನೀವು ಹೊರಗೆ ವಾಕಿಂಗ್ ಮಾಡಕ್ ಹೋಗ್ಬೋದು, ಇನ್ನೂ ಹೇಳೋದಾದ್ರೆ ಶೌಚಕ್ಕೆ ಹೋಗಿರ್ಬಹುದು, ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಕೂಡ ತಸ್ಮಾತ್ ಸರ್ವೇಷು ಕಾಲೇಶು ಮಾಂ ಅನುಸ್ಮರ ಯುದ್ಧಚ. ಆ ಭಗವಂತನ ಅನುಸ್ಮರಣೆ ಮಾಡೋದಕ್ಕೆ ದೇಶದ ಕಟ್ಟುನಿಟ್ಟೆ ಆಗ್ಲಿ, ಕಾಲದ ಕಟ್ಟುನಿಟ್ಟೆ ಆಗ್ಲಿ, ಪರಿಸ್ಥಿತಿಯ ಕಟ್ಟುನಿಟ್ಟೆ ಆಗ್ಲಿ, ಯಾವುದು ಇಲ್ಲ, ಎಲ್ಲ ಸಂದರ್ಭದಲ್ಲೂ ಮಾಡಿ. ಯಾಕಂದ್ರೆ ಅದು ಕೂಡ ಅಕ್ಷರ ಬ್ರಹ್ಮಯೋಗದ್ದು. ಅಥವಾ ನೀವು ಸಂತರ ಜೀವನವನ್ನ ಕೇಳಿದ್ರೆ ಕೊನೇ ಸಂದರ್ಭದಲ್ಲಿ ಪರಮಾತ್ಮನ ಸ್ಮರಣೆ ಮಾಡಿದ್ರೆ ನಮ್ಗೆ ಅತ್ಯಂತ ಹೆಚ್ಚು ಪುಣ್ಯ ಬರುತ್ತೆ ಎಂದು ಕೇಳಿದೀವಿ. ಕೊನೆ ಸಂದರ್ಭ ಯಾವಾಗ ಬರುತ್ತೆ ಅಂತ ಯಾರಿಗ್ ಗೊತ್ತು? ನೀವು ಜಪ ಮಾಡುವಾಗ್ಲೇ ಬರುತ್ತಾ? ಯಾವ ಸಂದರ್ಭದಲ್ಲಿ ಬರುವಾಗ್ಲೂ ಕೂಡ ನಾನು ಜಪ ಮಾಡ್ತಾ ಇರಬೇಕು ಅನ್ನೋ ದೃಷ್ಟಿಯಿಂದ. ಸೊ ಜಪವನ್ನ ನೀವು ಯಾವ ಸಂದರ್ಭದಲ್ಲಾರು ಮಾಡಬಹುದು ಅನ್ನೋಕ್ಕಿಂತ ಮಾಡೋದು ಒಳ್ಳೇದು. ಸೊ ಹಾಗಾಗಿ I prefer ಎಷ್ಟಾಗತ್ತೋ ಅಷ್ಟು ಸಾಧ್ಯದ ಮಟ್ಟಿಗೆ ಭಗವತ್ ಸ್ಮರಣೆಯನ್ನ ಮಾಡ್ತಾ, ಭಗವಂತನ ಸಾನ್ನಿಧ್ಯವನ್ನ ಆದಷ್ಟು ನಮ್ಮ ಜೀವನದಲ್ಲಿ ಕಾಣ್ತಾ, ಪುಣ್ಯವನ್ನ ಗಳಿಸಿ, ಶಾಸ್ತ್ರಾಧ್ಯಯನವನ್ನ ಮಾಡಿ ಆತ್ಮಜ್ಞಾನವನ್ನ ಪಡೆಯುವಂತ ಪ್ರಯತ್ನ ಮಾಡೋಣ. ಇಲ್ಲಿಗೆ ಇವತ್ತಿನ ಒಂದು ಕ್ಲಾಸ್ನ ಮುಗಿಸೋಣ. ಇವತ್ತು ವಿಶೇಷ ಧರ್ಮವಾದಂತಹ ಆಶ್ರಮ ವ್ಯವಸ್ಥೆ, ಅಂದ್ರೆ ನಾವೀಗ ಕಳೆದ 4 ದಿನದಿಂದ ಸಾಮಾನ್ಯ ಧರ್ಮ ಮತ್ತು ವಿಶೇಷ ಧರ್ಮ ಈ ಎರಡನ್ನು ಸಮಗ್ರವಾಗಿ ನೋಡಿ. ಇವತ್ತಿಗೆ ನೀವು ಯಾರು ಕೇಳಿದ್ರೆ ನಿಮ್ಮನ್ನ ನಿಮ್ ಧರ್ಮ ಏನು, ನಿಮ್ ಸ್ವಧರ್ಮ ಏನು ಅಂತ ಕೇಳಿದ್ರೆ ನಿಮ್ಗೆ ಹೇಳಕ್ ಗೊತ್ತಾಗಿರ್ಬೇಕು, ಅಟ್ಲೀಸ್ಟ್ ಇಂಟೆಲೆಕ್ಚುಲಿ, ಆಮೇಲೆ ಫಾಲೋ ಮಾಡುವಂತ. ಸೊ ಹಾಗಾಗಿ ನಮ್ಮ ವರ್ಣಾಶ್ರಮ ಧರ್ಮವನ್ನ ತಿಳಿದು, ಸಾಮಾನ್ಯ ಧರ್ಮವನ್ನ ತಿಳಿದು ಆ ಕಡೆಗೆ ದಾಪುಗಾಲಿಡುವಂತಹ ಪ್ರಯತ್ನ ಮಾಡೋಣ. ಇನ್ನು ಎರಡೇ ಎರಡು ದಿನ ಇದೆ. ಅದ್ಭುತವಾದಂತಹ ಎರಡು ವಿಚಾರಧಾರೆಯನ್ನ ಇಟ್ಕೊಂಡು ಧರ್ಮದ ಇನ್ನೆರಡು ಆಯಾಮಗಳನ್ನ ತಿಳ್ಕೊಂಡು ನಾವು ಬರ್ತೀವಿ. ಸೊ ಹಾಗಾಗಿ ನಾಳೆ ಎಲ್ಲರೂ ಕೂಡ 6:30ಗೆ ಸೇರೋಣ. ಧನ್ಯವಾದಗಳು.
ಧನ್ಯವಾದಗಳು.